ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ರೀ. ಇಲ್ಲಿ ನೋಡ್ರಿ, ಅವ್ವ ಅಂತಂದ್ರೆ ಭಾಂಡೆ ತೊಳಿಗಿತ್ತಾರ, ನೀರಿಗೆ ಹಚ್ಬಿಟ್ಟು ಭಾಂಡೆ ತೊಳಿಲಿತ್ತಾರ ಅವರು. ನಮ್ಮ ಸಮೃದ್ಧಿಗಂತ್ರ ಇಲ್ಲೇ ಹೊರಗೆ ತಂದು ಮನಗ್ಸಿನಿ ರೀ ಈಗ ಮಂಚಕ್ಕೆ. ನಾನು ಕಸ ಹುಡ್ಕೋಬೇಕಲ್ರಿ, ಅದಕ್ಕೆ ಮನ್ಯಾಗ ಬೆಕ್ಕು ಒಂದು ಬೆಕ್ಕು ಚೋರ್ತದ್ರಿ ಆಕಿಗೆ. ಅರ್ಸ್ಲಾಕ ಇಲ್ಲೇ ಹೊರಗೆ ಹಾಕಿ ನಾನು ಕಸ ಹುಡುಕ್ತೀನಿ ರೀ. ಈಗ ಈಗ ಎದ್ದು ಬಿಟ್ಟಾಳ ನೋಡ್ರಿ, ಆರು ಗಂಟೆಗೆ ಎದ್ದಾಳ. ಈಗ ಹೊರಗೆ ತಣ್ಣಗಲ್ರಿ, ಅದಕ್ಕೆ ದಪ್ಪತ್ನಾಗಿ ಕೊಂದು ಹೆಚ್ಚಿಬಿಟ್ಟೀನಿ ರೀ ಆಕಿಗೆ ಮ್ಯಾಲೆ ಕುಲಯದು ಕಟ್ಟಿ. ಯಾಕಂದ್ರೆ ಹೊರಗೆ ತಣ್ಣಗೆ ಭಾಳ ಇರ್ತದೆ ರೀ, ಅದ್ರಾಗ ಮನ್ಯಾಗ ಹಾಕ್ಬೇಕಂದ್ರೆ ಬೆಕ್ಕು ಒಂದು ಚೋರ್ತದ್ರಿ ಆಕಿಗೆ, ಅದ್ರ ಸಲ್ಯಾಕ ಹೊರಗೆ ಹಾಕ್ಬಿಟ್ಟೀನಿ ರೀ ಆಕಿಗೆ. ಸಮೃದ್ಧಿ. ಈಗ ನೋಡ್ರಿ ನನ್ನ ಕೆಲಸ ಎಲ್ಲ ಮುಗೀತು. ನನ್ನ ಕಸ ಎಲ್ಲ ಹುಡ್ಗೋದಾಗ್ಯದ, ಅವ್ವನ ಬಾಂಡೆ ತೊಳೆದಾಗ್ಯದ, ನೀರು ನಮ್ಮ ಸಮೃದ್ಧಿ ಅಂತ ಇನ್ನು ಆಟ ಆಡಕತ್ತಾಳ. ಸ ಮಗು ಭೀ ಸಾಲಿ ರೆಡಿ ಮಾಡ್ಬೇಕ್ರಿ ಈಗ, ಸಾಲಿಗೆ ಟೈಮ್ ಆಗ್ತದ. ಟೈಮ್ ಎಂಟು ಗಂಟೆ ಐತ್ರಿ. ಎಲ್ಲ ಕೆಲಸ ಮುಗಿಸ್ಟು ಹೊತ್ತು ಹೊತ್ತಿಗೆ ಈಗ ಸದಾ ಚಹಾ ಮಾಡ್ಬೇಕ್ರಿ ಎಲ್ಲರಿಗೆ. ನಮ್ಮ ಸಮೃದ್ಧಿ ನೋಡ್ರಿ ಗಾಳಿ ಹೆಂಗೆ ಆಡ್ಲಕತ್ತಾಳ. ಇಲ್ಲಿ ನೋಡ್ರಿ ಆಟ ಆಡಕತ್ತಾಳ ನಮ್ಮ ಸಮೃದ್ಧಿ. ನಮ್ಮ ಮುತ್ತೆ ಅಂತ ಆಕಿಗೆ ಆಟ ಆಡ್ಸಕ್ಕೆ ಬಟ್ಲ ಸಪ್ಳ ಮಾಡ್ಲತ್ತನ್ರಿ, ಆ ಸಪ್ಳ ಕೇಳಿ ಆಟ ಆಡಕತ್ತಾಳ್ರಿ. ಈಗ ನೋಡ್ರಿ ನಮ್ಮ ಸಮೃದ್ಧಿ ಮನ್ಕೊಲತ್ತಾಳ್ರಿ, ಜೋಳಿಗೆ ಮನಗ್ಸಕತ್ತೀನಿ ರೀ ಆಕಿಗೆ. ಆಕಿಗೆ ಮನಗಿಸ್ಬಿಟ್ಟು ಚಾ ಕಟ್ತೀನಿ ರೀ. ಮತ್ತು ಅಡ್ಗೆ ಮಾಡ್ಕೊಡ್ಸಲ್ರಿ ಆಕಿ. ಆಕಿ ಮನ್ಕೊಂಡಿರ್ಬೇಕಾದ್ರೆ ಬಡ ಬಡ ಅಂತ ಅಡ್ಗೆ ಮಾಡ್ಕೊಂಬಿಡ್ತೀನಿ ರೀ. ಇನ್ನೊಂದು ಸ್ವಲ್ಪ ತುಗ್ನಂದ್ರೆ ಮನ್ಕೊಂಬಿಡ್ತಾಳ್ರಿ ಜೋಳಿಗೆದಾಗ.
ಇಲ್ಲಿ ನೋಡ್ರಿ ಯಜಮಾನ್ರು ಹುಣ್ಚಿ ಗಿಡಕ್ಕೆ ಎಣ್ಣೆ ಹುಡಿಕತ್ತಾರೆ ರೀ. ಯಾಕಪ್ಪ ಅಂತಂದ್ರೆ ಹುಣ್ಚಿ ಗಿಡಕ್ಕೆ ಯಾಕೆ ಎಣ್ಣೆ ಹುಡಿಕತ್ತಿದ್ದೇವೆ ಅಂದ್ರೆ ರೀ, ಹುಣ್ಚಿಕಾಯಿಗೆ ಮುಂದೆ ಹುಳ ಹತ್ತಾವ್ರಿ. ಅದ್ರ ಸಲ್ಯಾಕ ಈಗ ಇನ್ನು ಹುಣ್ಚಿಕಾಯಿ ಸಣ್ಣ ಚಿಗುರ್ಕಾಯಿ ಅವ ರೀ. ಅಂದ್ರೆ ಸಣ್ಣ ಕಾಯಿಗೆ ಚಿಗುರ್ಕಾಯಿ ಅಂತ ಕರೀತಾರೆ ರೀ. ಸಣ್ಣ ಕಾಯಿ ಇದ್ರೋದ್ರಿಂದ ಈಗ ಎಣ್ಣೆ ಹೊಡೆದ್ರೆ ಮುಂದೆ ಹುಳ ಆಗಂಗಿಲ್ಲ, ಅದಕ್ಕೆ ಎಣ್ಣೆ ಹುಡಿಕತ್ತಾರೆ ನೋಡ್ರಿ ಯಜಮಾನ್ರು.
ಈಗ ನೋಡ್ರಿ ಸಮೂಗ ಸಾಲಿ ಬಿಟ್ಟು ಬಂದ್ರಿ. ನಾಷ್ಟ ಮಾಡೀನಿ ರೀ ಅವತ್ತು ಉಪ್ಪಿಟ್ಟು ಮಾಡೋರೈತಂತೇಳಿ ಉಪ್ಪಿಟ್ಟು ಮಾಡಿದ್ರಿ. ಗೋಧಿ ರವದ ಉಪ್ಪಿಟ್ಟು ಮಾಡೀವ್ರಿ. ಸಮು ಟಿಫನ್ಗೂ ಇದೇ ಗೋಧಿ ರವದ ಉಪ್ಪಿಟ್ಟು ಹಾಕೀನಿ ರೀ. ನಾಷ್ಟ ಏನು ಮಾಡಿಲ್ಲ ರೀ ಸಮು, ಬರೀ ಬ್ರೆಡ್ ಚಾ ತಿಂದು ಹೋಗ್ಯಾನ ರೀ ಸಾಲಿಗೆ. ಮಧ್ಯಾಹ್ನಕ್ಕೆ ಅಂತಂದ್ರೆ ಉಪ್ಪಿಟ್ಟು ತಿಂತಾನೆ ರೀ. ಉಪ್ಪಿಟ್ಟು ಕಟ್ಟಿ ಸಾಲಿಗೆ ಬಿಟ್ಟು ಬಂದೆ. ಬಸ್ಸಿಗೆ ಕುಂದ್ರಿಸಿ ಬಂದೇನಿ ರೀ. ಬಸ್ ಬಂತು, ಬಸ್ಸಿಗೆ ಕುಂದ್ರಿಸಿ ಬಂದ್ಬಿಟ್ಟೇನಿ ರೀ. ಈಗ ನಾನು ಸಮೃದ್ಧಿನ ಮನ್ಕೊಂಡಾಟ್ರಿ, ನಾನು ನಾಷ್ಟ ಮಾಡ್ತೀನಿ ರೀ. ನಾಷ್ಟ ಮಾಡಿ ಲಾಗ್ ಕಂಟಿನ್ಯೂ ಮಾಡ್ತೀನಿ ರೀ. ಈಗ ನೋಡ್ರಿ ಎಲ್ಲ ಕೆಲಸನೂ ಆಗ್ಯದ. ಮತ್ತು ಈಗ ನಮ್ಮ ಸಮೃದ್ಧಿಗೆ ನಾನು ನೀರು ಹಾಕ್ಬೇಕ್ರಿ, ನೀರು ಹಾಕಿಲ್ಲ. ನಮ್ಮ ಸಮೃದ್ಧಿ ಈಗ ಆಟ ಆಡಕತ್ತಾಳ್ರಿ ಇಲ್ಲೇ. ನಮ್ಮ ಮುತ್ಯ ಕೂತಾನ್ರಿ ಆಕಿನ ಬಲ್ಯಾಕ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಅಂತ ಆಟ ಆಡಕತ್ತಾಳ. ಅವ್ರ ಮುತ್ತಿ ಹಾಕಿ ಇಬ್ರು ಮನ್ಕೊಂಡಾರ ನೋಡ್ರಿ.
ಹಿಂಗಾಗ್ಬೇಕು.
ಓ ಸಮೃದ್ಧಿ ಒಮ್ಮಿ ನೊಣಗಳು ಒಂದ ಸಾಕು ಮಾಡ್ತಾವ್ರಿ ನಮ್ಮ ಬಲ್ಯಾಕ ಇಲ್ಲಿ. ಮತ್ತೆ ಪೂರ್ತಿ ಇಲ್ಲಿ ನೋಡ್ರಿ ಇಷ್ಟು ಹೊರಗೆ ಹಾಕಿದ್ರು ಭೀ ಗಾಳಿ ನೋಡಿದ್ರಿ ಇಷ್ಟು ಜೋರಾಗಿ ಗಾಳಿ ಅದ. ಮನ್ಯಾಗ ಹಾಕಿದ್ರೆ ಫುಲ್ ಅಳ್ಳಾಕ ಚಾಲು ಮಾಡ್ತಾಳ್ರಿ ಆಕಿ. ಈ ರೀತಿ ಹೊರಗೆ ಹಾಕಿದ್ರೆ ಗಪ್ಪಾಗ ಆಡ್ತಾಳ್ರಿ. ನಾವು ಮನ್ಯಾಗ ಹಾಕ್ಬಿಟ್ಟೆ ಈಗ ಗಾಳಿದ ಅಂತಂದ್ರೆ ಮನ್ಯಾಗ ಅಳತಿರ್ತಾಳ್ರಿ. ಈ ರೀತಿ ಹೊರಗಾದ್ರೆ ಒಂದು ಸ್ವಲ್ಪನೂ ಅಳಂಗಿಲ್ಲ ರೀ ನೋಡ್ರಿ, ಸುಮ್ಮನೆ ಆಟ ಆಡ್ತಾಳ್ರಿ ಇಲ್ಲಿ. ಹರ್ಸ್ಲ್ಯಾಕ ಇಲ್ಲೇ ಹೊರಗೆ ತಂದು ಹಾಕಿನ್ರಿ ಆಕಿಗೆ. ಯಾಕಂದ್ರೆ ಒಳಗೆ ಫ್ಯಾನ್ ಇರಲ್ಲ ಏನಿರಲ್ಲಲ್ರಿ, ಹಾಗಾಗಿ ಒಂದು ಸ್ವಲ್ಪ ಅದು ಆಮೇಲೆ ಕಡಿತಿರ್ತಾವ, ಭಾಳ ಅದು ಚಾಲು ಮಾಡ್ತಾಳ್ರಿ. ಸಮೃದ್ಧಿ ಅಣ್ಣ ಎಲ್ಲಿ ಹೋಗ್ಯಾನಮ್ಮ? ಓಯ್ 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 ಓಯ್.
ಸಮೃದ್ಧಿ
ಸಮೃದ್ಧಿ ಸಾಮ್ರೆಡ್ಡಿ ಅಲ್ಲ, ಸಮೃದ್ಧಿ ಅಲ್ಲೋ, ಸಮೃದ್ಧಿ.
ಸಮೃದ್ಧಿ.
ಸಮರ್ಥ ಸಮೃದ್ಧಿ.
ಸಮರ್ಥ ಸಮೃದ್ಧಿ.
<laughs> ನಮ್ಮ ಮುತ್ಯಾಗ ನೋಡ್ರಿ ಹೆಸರು ಹೇಳಕ್ ಬರ್ಲಾಗ್ಯದ್ರಿ. ಸಾಮುಡ್ಡಿ ಎಲ್ಲಕತ್ತನ್ರಿ ಆಕಿನ ಹೆಸರು ಸಮೃದ್ಧಿ ಅಲ್ಲವ?
ಸಮೃದ್ಧಿ.
ಸಮರ್ಥ ಸಮೃದ್ಧಿ.
ಕಾಬ್ರಡಿ.
<laughs> ಸಮೃದ್ಧಿ ಅದ ಮುತ್ಯ, ಸಮೃದ್ಧಿ. ಓಲ ಬಂಗಾರಿ, ಸಮೃದ್ಧಿ ಅದ ಸಮೃದ್ಧಿ. ನಡ್ರಿವ, ನಿಮಗ ನೀರು ಹಾಕ್ತೀನಿ ಈಗ. ಹಾಂ, ಓ ಅಳ್ಳು ಕೂತಳು. ಹ್ಞೂ, ಯಾಕ?
ಇರ್ತಾನೆ ಮೈ ಬೇರೆ ಆಗ್ತದೆ.
ಮೈ ಬ್ಯಾನ್ ಆಗ್ತದನಕಿ. ಹೌದು ಅಮ್ಮ.
ಹ್ಞೂ.
ಹೇಳ ಹೇಳ ಅವ ನೋಡ ನೋಡಿ ಎಷ್ಟು ಇದು ಮಾಡ್ಲತ್ತಾವ ಇಲ್ಲಿ, ಎಷ್ಟು ಗಾಳಿ ಇದ್ರು ಬಿ. ಶ ಹ್ಞೂ.
ಕಾಡಿಗೆ ಹಚ್ಚಿಲ್ಲ.
ಕಾಡಿಗೆ ಹಚ್ಚಿಲ್ಲ ನಿನ್ನೆ.
ಹ್ಞೂ.
ನಮ್ಮ ಸಮರ್ಥನೆ ಮುಸ್ರಿ ಚಲೋ ಎಲ್ಲ ಒಡ್ನಿನ ಒಟ್ಟು ಜಾಮೂನ್ ಚಲ್ಯಾನ, ಅದಕ್ಕೆ ಇಟ್ಟಿದಾಗ್ಬಿಟ್ಟ ನೋಡಿ.
ಗೋಧಿ ಎಟ್ಟು ಹೊಲಸಿತ್ತು ಎಟ್ಟು.
ಈಗ ನೋಡ್ರಿ, ನಮ್ಮ ಸಮೃದ್ಧಿಗೆ ನೀರು ಹಾಕಿ ಮನಗ್ಸಿನ್ರಿ, ಮನ್ಕೊಂಡಾಳ. ಮುಂಜಾನೆ ದೀಕ್ಷನ್ ಚಾ ಮಾಡಿದೇವ್ರಿ, ಚಾ ಕುಡ್ದಂಗೆ ಆಗಿಲ್ಲ. ಹಾಲು ತೊಗೊಂಬಂದಾರ್ರಿ ಈಗ ಒಂದು ಸ್ವಲ್ಪ, ಅದಕ್ಕೀಗ ಹಾಲಿನ ಚಾ ಮಾಡ್ಬೇಕಂತ ಅನ್ಕೊಂಡಿನ್ರಿ. ಈಗ ಒಂದು ಸ್ವಲ್ಪ ಹಾಲಿನ ಚಾ ಮಾಡ್ತೀನಿ ರೀ. ನೋಡ್ರಿ, ನೀರು ಹಾಕ್ಬಿಟ್ಟಿನಿ ರೀ, ಮನ್ಕೊಂಡಾಳ್ರಿ ಸಮೃದ್ಧಿ ಈಗ. ಆಕಿ ಮನ್ಕೊಂಡಾಳ, ಒಂದು ಸ್ವಲ್ಪ ಚಾ ಮಾಡ್ತೀನಿ ರೀ ಈಗ. ಇಲ್ಲೇ ನೋಡ್ರಿ, ಚಾಕ್ನು ಇಟ್ಟೀನಿ. ಈಗ ಚಾನು ಕುದ್ದದ, ಈಗ ಸೋಸಿ ಕೊಡ್ತೀನಿ ರೀ ಈಗ. ಹ್ಞೂ, ಮುತ್ಯಾಗ ಅವಾಗ ಸೋಸಿ ಕೊಡ್ತೀನಿ. ಯಜಮಾನ್ರು ಬರ್ತೀನಿ ಅಂದಾರ್ರಿ, ಬಂದ್ರಂದ್ರೆ ಅವ್ರಿಗೂ ಇಷ್ಟು ತೆಗೆದಿಡ್ತೀನಿ. ನಾನು ಒಂದು ಸ್ವಲ್ಪ ಚಾ ಹಾಕೊಂಡು ಕುಡಿತೀನಿ ರೀ. ಮುಂಜಾನೆ ಹಾಲು ಇಲ್ದಕ್ಕೆ ಚಾ ದೀಕ್ಷನ್ ಚಾ ಕುಡ್ದು ಯಾಕೋ ಈಗ ರಾಟಿ ಬಿದ್ದಂಗೆ ಆಗಿಬಿಟ್ಟದ್ರಿ. ಇಷ್ಟು ದಿನ ಹಾಲಿನ ಚಾ ಕುಡ್ದು ಮೊದಲೆಲ್ಲ ದೀಕ್ಷನ್ ಚಾನೇ ಕುಡಿತಿದ್ದೆವು. ಈಗ ತೊಗೊಂಬರ್ಲತ್ತಲ್ರಿ ಯಜಮಾನ್ರು ದಿನ ಹಾಲು, ಅದಕ್ಕೆ ಹಾಲಿನ ಚಾ ಬೇಕಂತ ಅನ್ಸಕತ್ತದ. ಅದಕ್ಕೆ ಮಧ್ಯಾಹ್ನಕ್ಕೆ ಚಾ ಮಾಡಿ ನೋಡ್ರಿ ಇವತ್ತು. ನೋಡ್ರಿ, ಶ್ರಾವಣ ಸೋಮವಾರ ಚಲೋ ಆತಲ್ರಿ, ಹಂಗಾಗಿ ಅಲ್ಲಿಂದ ನಾವು ನಾನ್ ವೆಜ್ ಎಲ್ಲ ಏನು ತಿನ್ನಂಗಿಲ್ಲ ರೀ. ಅದಕ್ಕೆ ಇವತ್ತೊಂದು ದಿವಸ ತಿನ್ಬೇಕಂತ ಹೇಳಿ ಒಂದು ಜವಾರಿ ಹುಂಜ ತೊಗೊಂಬಂದಾರ ಯಜಮಾನ್ರು. ನಮ್ಮಲ್ಯಾಕ ಒಂದೇ ಅದ ರೀ ಹುಂಜ, ಅದ್ರ ಸಲ್ಯಾಕ ಜವಾರಿ ಹುಂಜ ಮಾರ್ಕೆಟ್ಲಿಂದ ತೊಗೊಂಬಂದಾರಿ ಸಂತೆ ಒಳಗೆ. ಈಗ ಸದ್ಯ ಕಟ್ ಮಾಡಿಸ್ಕೊಂಬಂದಾರಿ. ಈಗ ಬಿಸಿನೀರು ಕಾಯ್ಲಕ್ಕೆ ಇಟ್ಟೀನಿ ರೀ ಅದಕ್ಕೆ, ಯಾಕಂದ್ರೆ ಸಿಪ್ಪೆ ಅದು ಸುಲಿಯಂಗಿಲ್ಲ ರೀ ಅವು. ಅದಕ್ಕೆ ಬಿಸಿನೀರು ಕಾಯಕ್ಕೆ ಇಟ್ಟೀನಿ, ಬಿಸಿನೀರು ಕಾಯ್ದಾವ್ರಿ. ಈಗ ಸದಾ ಚೂರಿ ಹಾಕೊಂಬಂದು ಕೊಟ್ಟಾರ್ರಿ. ಈಗ ನೀರ್ನಾಗ ಎದ್ದಿ ಸಿಪ್ಪೆ ಎಲ್ಲ ಸುಲ್ದ ತೊಗೋತೀನಿ ರೀ ಅದಕ್ಕೆ. ಶ್ರಾವಣ ತಿಂಗಳೊಳಗೆ ಒಂದು ತಿಂಗಳು ಮಾತ್ರ ನಾನ್ ವೆಜ್ ಏನೂ ತಿನ್ನಂಗಿಲ್ಲ ರೀ. ಈಗ ಅಮಾಸಿ ಬರೋಷ್ಟು ಹೊತ್ತಿಗೆ ತಿಂದ್ಬಿಡ್ತೇವೆ ರೀ, ಎರಡು ದಿವಸ ಅಷ್ಟೇ ರೀ. ಈಗ ನಾಳೆ ಇವತ್ತು ಗುರುವಾರ, ನಾಳೆ ಶುಕ್ರವಾರ, ಎರಡು ದಿವಸ ರೀ. ಮತ್ತು ಶನಿವಾರ ದಿವಸ ಮನೆ ಹಸನು ಮಾಡಬೇಕು, ಐತವಾರ ಅಮಾವಾಸ್ಯೆ ಅದಲ್ಲ ರೀ. ಹಾಗಾಗಿ ಇವತ್ತು ಮಾಡಕತ್ತೀವಿ ನೋಡ್ರಿ. ಅದು ಯಾವ ರೀತಿ ಮಾಡ್ತೀವಿ ಜವಾರಿ ಹುಂಜದ ಸಾಂಬಾರು ಮತ್ತು ಅದ್ರ ಜೊತೆ ರಾಗಿ ಮುದ್ದೆನೂ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ನೋಡಮ್ರಿ ಏನೇನು ಆಗುತ್ತೆ ಮಾಡೋದು, ಅದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಇಲ್ಲಿ ನೋಡ್ರಿ, ಜವಾರಿ ಹುಂಜ ಕಟ್ ಮಾಡಿಸ್ಕೊಂಬಂದು ಕೊಟ್ರ ಬಿಸಿ ನೀರಿನಾಗ ಎದಕತ್ತಿ ನೋಡ್ರಿ. ಈ ರೀತಿ ಬಿಸಿ ನೀರಿದ್ರೆ ಸಿಪ್ಪಿ ಸುಲ್ಯಕ್ಕೆ ಬರ್ತಾವ್ರಿ, ಇಲ್ಲಿಕಂದ್ರೆ ಸಿಪ್ಪಿ ಸುಲ್ಯಕ್ಕೆ ಬರಂಗಿಲ್ಲ ಅಂಥೇಳಿ.
ಈಗ ನೋಡ್ರಿ ಬಿಸಿ ನೀರಾಗ ಎದ್ದೀನಿ. ಈಗ ಇದ್ರದ ಸಿಪ್ಪಿಗಳೇನವಲ್ರಿ ಜಲ್ದಿನೇ ಸುಲಿತಾವ್ರಿ, ಕೈ ಸುಡಲ್ಲ ನೋಡ್ರಿ.
ಕೈ ಚೂಡ
ಈ ರೀತಿ ಸುಲ್ದು ಬಿಡ್ತಾವ್ರಿ ಬಿಸಿ ಬಿಸಿ ನೀರಿದ್ದವಪ್ಪ ಅಂತಂದ್ರೆ.
ಏನಂತಂದ್ರೆ ಬುಟ್ಟಿ ತಲೆ ಹಾಕ್ಮತ್ತ.
ಹ್ಞೂ ಒಂದು ಬುಟ್ಟಿ ತಂಬ್ತೇವೆ ಒಟ್ಟು ತೆಗೆದು ಹಾಕ್ತೀವಿ
ಕಲ್ಲ ಕದ ಕುಡಿಯಪ್ಪ. ಅದ
ನೋಡ್ರಿ. ಈ ರೀತಿ ಈಸಿಯಾಗಿ ಸಿಪ್ಪಿ ಸುಲಿತಾವ ಅಂತೇಳಿ ಈ ರೀತಿ ಬಿಸಿ ನೀರಿನಾಗ ಎದ್ಬೇಕ್ರಿ ಇದಕ್ಕೆ. ಈಗ ಇದೆಲ್ಲ ಸಿಪ್ಪಿ ಸುಲಿದು ತೊಗೋತೀನಿ ರೀ ಅದಕ್ಕೆ. ಈಗ ನೋಡ್ರಿ ಸಿಪ್ಪಿ ಸುಲ್ದ ತೊಗೊಂಡಿನ್ರಿ. ಇದಕ್ಕ ಸುಡ್ಲಕತ್ತಿ ನೋಡ್ರಿ ಉರಿ ಹಚ್ಚಿ ಫುಲ್ ಚಂದತ್ನೆ ಸುಡ್ಬೇಕ್ರಿ. ಅದ್ರಾಗ ಕರ್ರಗಾಗ್ಯದ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಚಂದ ನಾವ್ ಎಷ್ಟ್ ಚಂದ ಸುಡ್ತೇವಲ್ರಿ ಪಲ್ಯ ಅಷ್ಟ್ ಮಸ್ತ್ನಾಗ ಬರ್ತದ್ರಿ. ಅದಕ್ಕ ಈ ರೀತಿ ಉರಿ ಹಚ್ಚಿ ಸುಡ್ಬೇಕ್ರಿ ನೋಡ್ರಿ. ಈ ರೀತಿ ಇವಾಗ ನಾನು ಹೆಂಗ್ ಸುಟ್ಟಿನಲ್ರಿ ಈ ರೀತಿ ಫುಲ್ ಕಲರ್ ಚೇಂಜ್ ಆಗ್ಬೇಕ್ರಿ ಇದ್ರದ್ದು. ಈ ರೀತಿ ಫುಲ್ ಕಪ್ಪಾಗೋ ತನಕ ಸುಡ್ಬೇಕ್ರಿ.
ಗಂಡ ಕೊಟ್ಟಲ್ಲ ನೋಡು, ಮಾಡ್ಕೊಡೋದು ನೋಡ್ಕೊಡೋಣ.
ಈಗ ಇದಕ್ಕ ಇದೇ ರೀತಿ ನಾನು ಫುಲ್ ಈಗ ಹೆಂಗೆ ಅದಲ್ರಿ ಈ ರೀತಿ ಸುಟ್ಟು ಬಿಟ್ಟ ತಗೋತೀನಿ ರೀ. ತಗೊಂಡ್ಬಿಟ್ಟ ತೊಳಿತೀನಿ ರೀ ಅದಕ್ಕೆ ಸುಟ್ಟು.
ಹಾ, ಕಮ್ಮ ಮಾಡ್ತಾ ಆಯಿ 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 ಕಮ್ಮ ಮಾಡಕ್ಕೆ ಕಮ್ಮ ಕಮ್ಮ ಕಮ್ಮ
ನೋಡ್ರಿ ಈ ರೀತಿ ಸುಟ್ಟಿದೀನಿ ರೀ. ಇವಾಗ ಇವಾಗ ಸುಡೋದೆಲ್ಲ ಆಯ್ತು ನೋಡ್ರಿ. ಆಯಿ ಸುಡಾಕತ್ತಾವ್ರಿ.
ಆಕಿ ತೂತಿದ್ ನಾ.
ಹಾಕ್ಲ ಹಾಕಿಲ್ಲ.
ಈಗ ಸುಡೋದು ರೆಡಿ ಐತ್ರಿ.
ಏ ಶಾನು, ಜೋಗಿ ಹಾಕಂತ ನಿಂತ
ಬಿಡ್ತೀನಿ. ಓ ಆಯ್ತು ಬಂದೆ.
ಹಾ.
ಈಗ ಇದಕ್ಕ ಹಿಟ್ಟು ಹಚ್ಚಿ ತೊಳಿಬೇಕ್ರಿ. ಹಿಟ್ಟು ತಗೊಂಡ್ಬರ್ತೀನಿ ತೊಳಿಲಕ್ಕ. ನೋಡ್ರಿ ಇದು ತೊಳಿಲಕ ಜೋಳದ ಹಿಟ್ಟು ತಗೊಂಡೇನ್ರಿ. ಜೋಳದ ಹಿಟ್ಟ ಇಲ್ಲಿ ಒಂದ ಗಾಳಿ ಬಿಟ್ಟದ್ರಿ, ಸಣ್ಣ ಹಿಟ್ಟಿನ ನಳ. ಈ ರೀತಿ ಜೋಳದ ಹಿಟ್ಟೆಲ್ಲ ಹಚ್ಚಿ ತೊಳಿಬೇಕು. ತೊಳಿಬೇಕಾದ್ರ ನೋಡ್ರಿ ಎಲ್ಲ ಕಡೆಗೆ ಜೋಳದ ಹಿಟ್ಟು ಅಂತ ಈ ರೀತಿ ತಿಕ್ಕಿ ತೊಳೆದೇವಂತಂದ್ರ ಈಗ ಸುಟ್ಟಿರ್ತೇವಲ್ರಿ, ಅದು ಕಮ್ಮರ್ ಇರ್ತದೆ. ಆ ಕಮ್ಮರ ಈ ಜೋಳದ ಹಿಟ್ಟು ಹಚ್ಚಿ ತಿಕ್ಕಿದೇವಂತಂದ್ರ ಹೋಗ್ಬಿಡ್ತದ್ರಿ ಅದು. ಅದ್ರಸಲಕ್ ಈ ರೀತಿ ಜೋಳದ ಹಿಟ್ಟು ಹಚ್ಚಿ ತಿಕ್ತೀವಿ ನೋಡ್ರಿ ನಾವು ನಮ್ಮ ಮನೆಗಂತ. ಹಂಗ ಜೋಳದ ಹಿಟ್ಟು ಹಚ್ಚಿ ತಿಕ್ಕಿದೇವಂದ್ರ ಫುಲ್ ಕ್ಲೀನ್ ಆಗಿಬಿಡ್ತದ್ರಿ.
ನೋಡ್ರಿ, ನೀರ್ನಾಗೆ ಜೋಳದ ಹಿಟ್ಲಿಂದ ಚಂದ ಒರೆಸಿ ತೆಗೆದ್ಮೇಲೆ ಈ ರೀತಿ ನೀರ್ನಾಗ ತೊಳಿಬೇಕು. ಇವು ರೆಕ್ಕಿಗಳೆಲ್ಲ ಚಂದ ಹೊತ್ನಾಗಿ ಈ ರೀತಿ ಕ್ಲೀನಾಗಿ ಒರೆಸಿ ಒರೆಸಿ ತೊಳಿಬೇಕು ನೀವು. ನೋಡಿ ನೋಡಿ ಪೂರ್ತಿ ಚಂದ ತೊಳೆದಿನ್ರಿ. ಈಗ ಕಟ್ ಮಾಡ್ತೀನಿ ರೀ. ಇದಕ್ಕೆ ಕಟ್ ಮಾಡಾದ್ಮೇಲೆ ನಾನು ತೋರಿಸ್ತೀನಿ ರೀ ಯಾವ ರೀತಿ ಕಟ್ ಮಾಡಿದ್ದೀನಿ ಅಂತ ಹೇಳಿ. ಈಗ ಕಟ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ತೋತೀನಿ.
ನೋಡ್ರಿ, ಇದು ಈ ರೀತಿ ಕಟ್ ಮಾಡ್ಕೊಂಡು ತೊಗೊಂಡೀನಿ ರೀ. ಈಗ ಫುಲ್ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡಿಬಿಟ್ಟು ನೋಡ್ರಿ. ಈಗ ನೋಡ್ರಿ, ಈಗ ಪಲ್ಯ ಅಂತರ ಅವ್ವ ಮಾಡ್ತಾರೆ, ನಾನು ಮಾಡಂಗಿಲ್ಲ. ಅವ್ವ ಚಂದ ಮಾಡ್ತಾರೆ, ಅವಾಗ ಹಚ್ತೀನಿ ರೀ ಪಲ್ಯ ಮಾಡ್ಲಕ್ಕ. ಅವ್ರು ಯಾವ ರೀತಿ ಮಾಡ್ತಾರಂತ ಶೇರ್ ಮಾಡ್ಕೊತೀನಿ ರೀ.
ಆಯ್ತು, ತನಕ ಹೊರದೇ ಒಂದು ನೀರು ಒಟ್ಟು ಯಾಕ ಮಳಿ
ಚಲೋ ಮಾಡ್ಯಾನು. ಹಾಕ್ ಆಸು ನೀರು ತಂದು ತಂದು ಚಲ್ಬಿಟ್ಟು ನಾನು
ಹಾಕದಾಕ ಬಳ್ಕದ ಬಳ್ಕದ ಮನೆ.
ಮೈ ತುಂಬ. ಈಗ ನೋಡ್ರಿ ಅವ್ವ ಪಲ್ಯ ಮಾಡಕತ್ತಾರ್ರಿ. ಅದಕ್ಕೀಗ ಬೊಗಣಿಗೆ ಎಣ್ಣೆ ಹಾಕ್ಲತ್ತಾರ ನೋಡ್ರಿ. ನಾಟಿ ಹುಂಜ ಸಾಂಬಾರ್ ಅಂದ್ರ ಜವಾರಿ ಕೋಳಿ, ಜವಾರಿ ಹುಂಜ ಸಾಂಬಾರ್ ಮಾಡಕತ್ತಾರ್ರಿ ಇವತ್ತು ಅವ್ವರ. ಅದಕ್ಕೀಗ ಎಣ್ಣೆ ಹಾಕಿ ಒಲಿ ಮ್ಯಾಗ ಬೊಗಣಿ ಇಟ್ಟಾರ್ರಿ, ಎಣ್ಣೆ ಬಿಸಿ ಇಲ್ಲ ಇಟ್ಟಾರ್ರಿ. ಓಪ ನಮ್ಮ ಸಮೂಹ ಹತ್ರ ಸಾಲಿಂದ ಬಂದನ್ರಿ. ಹಾ ಹ್ಞೂ ಹ್ಞೂ ಸಣ್ಣ ಕೋಳಿ ಕೊಯ್ದೀವಪ್ಪ.
ಜವಾರಿ ಕೋಳಿ ಕೊಯ್ದೇನಂತ.
ಜವಾರಿ ಕೋಳಿ ಅಂದಿ?
ಹ್ಞೂ.
ಹ್ಞೂ, ಜವಾರಿ ಕೋಳಿ ಕೊಯ್ದೀವಿ. ಹ್ಞೂ, ಜವಾರಿ ಕೋಳಿ. ಈಗ ನೋಡ್ರಿ ಎಣ್ಣೆ ಬಿಸಿ ಆಗ್ಯದ, ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಲತ್ತಾರ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ. ಹ್ಞೂ, ಬೆಳ್ಳುಳ್ಳಿ ಹಾಕ್ಲತ್ತಿಲ್ಲ ನಾವ, ಇದು ಪಾಗಿ ಅಲ್ಲ ಬೆಳ್ಳುಳ್ಳಿದ ಕುಟ್ಟಿದ ಪಾಗಿ ಇದ್ರ ತೊಗೊಂಬಂದಾರಿ ಡಬ್ಬಿ, ಅದ್ರೊಳಗಿಂದ ಹಾಕ್ಲತ್ತಾರ ನೋಡ್ರಿ ಅವ್ವ. ಒಂದ ಎರಡು ಚಮಚ ಎರಡು ಚಮಚ ಆಗುವಷ್ಟ ಹಾಕ್ಲತ್ತಾರ್ರಿ.
ಅದು ನೋಡ್ರಿ, ನಾನು ಕಟ್ ಮಾಡಿ ಇಟ್ಟಿನಲ್ರಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಿದ ತಕ್ಷಣ ಇದನ್ನ ಹಾಕೊಳತ್ತಾರ ನೋಡ್ರಿ ಇದಕ್ಕೆ. ನಮ್ಮ ಸಮೂ ನೋಡ್ರಿ ಇಲ್ಲಿ ಬಂದು ಕೂತಾನ ಅವ್ರ ಆಯಿ ಬಿಲ್ಯಾಕ.
ಕೊಡ ಹೋಗ್ತಾನ.
ಈಗ ಚಿಕನ್ ಹಾಕೊಂಡಾರ ನೋಡ್ರಿ ಎಣ್ಣೆ ಒಳಗನ.
ಈಗ ತೊಯ್ದಿಲ್ಲ.
ಹ್ಞೂ ಕಟ್ ಮಾಡೀನಿ, ಸಣ್ಣ ಮಾಡಿಲ್ಲ ಅವ ಭಾಳ ಸ್ವಲ್ಪ ದಮ್ ದಮ್ಮೇ ಇಟ್ಟಿನಿ. ಭಾಳ ಸಣ್ಣತ್ನೆ ಕಟ್ ಮಾಡಿಲ್ರಿ ನಾನು, ಒಂದು ಸ್ವಲ್ಪ ದಪ್ಪ ದಪ್ಪವಾಗಿನೇ ಕಟ್ ಮಾಡೀನಿ. ಏನು ಚಿಮ್ಟಿ ಕೊಳ್ಳೇನು ಸಮೂ? ಏ ಸಮೂ, ಏನು ಮಾಡ್ಲತ್ತ ಅಜ್ಜಿ? ಬಿರಿಯಾನಿ ಪಲ್ಯ? ಬಿರಿಯಾನಿ ಪಲ್ಯ ಅಲ್ಲದು, chicken sambar, chicken sambar, chicken sambar. ಈಗ ತಿರುಗತ್ತಾರ ನೋಡ್ರಿ. ಸಮು ಹಾಯ್ ಮಾಡು. ಹಾಯ್. ಸಾಲಿಗೆ ಹೋಗ್ಬಂದಿ? ಸಾಲ್ಯಾಗ ಏನೇನು ಕಲಿತಪ್ಪ ನೀ? ಮತ್ತ ಹ್ಞೂ ಓ ಅಲ್ಲಚ್ಚ ಊ ಊಟ. ಮತ್ತ ಹಾಂ ಹೂ ಇಲ್ಲಿ
ಹ್ಞೂ ಇಲ್ಲಿ ಇಲ್ಲಿ ಕೊಡ, ಇಲ್ಲಿ ಕೊಡ ಬಿಡು. ಅಲ್ಲಿ ಅಲ್ಲಿ ಹೇಳ.
ಪೇಪರ್ ಬಾಲ?
ಹ್ಞೂ, ಹೇಳ ಅಲ್ಲಿ ಹೇಳಂತ ಹೇಳ.
ಏನು ಪೇಪರ್ ಬಾಲ? ಹ್ಞೂ ಚಂದ ಹೇಳು. ನೀ ನೀ ಅಲ್ಲಿ ನಿಂದ್ರು, ಅಲ್ಲಿ ನಿಂದ್ರು. ನಿಮ್ಮ ಸಾಲ್ಯಾಗ ಹೆಂಗೆ ನಿಂದಿರ್ತವ್ರು? ಹ್ಞೂ ಇಲ್ಲಿ ನಿಂತು, ಇಲ್ಲಿ ನಿಂತು. ಹ್ಞೂ ಚಂದ ನಿಂದ್ರು ಕಡಿ.
ಹಂಗೆ ಹಂಗ ಸ್ವಲ್ಪ.
ಹ್ಞೂ ಹೆಂಗೆ ಹೆಂಗ? ಹ್ಞೂ ಮತ್ತೆ ಹೆಂಗೆ ನಿಂದಿರ್ತಿ?
ಸೀದಾ ನಿಂದ್ರ, ಸೀದಾ.
ಹಂಗೆ ನಿಂದಿರ್ತಿ. ಮತ್ತೆ ಹೆಂಗೆ ನಿಂದಿರ್ತಿ? ಹಂಗ? ಹ್ಞೂ ಹಂಗಂಗೆ ನಿಂದಿರ್ತೇನು? ಹ್ಞೂ ಮತ್ತೆ
ಈಗ ಇನ್ನೊಂದು ಇದಲ್ಲ.
ಅಲ್ಲಿ ನಿಂತು ಹೇಳು, ಅಲ್ಲೇ ನಿಂತು.
ಹಾಂ
ಕಾಣಲ್ಲ ಇಲ್ಲಿ.
ಹ್ಞೂ ಹ್ಞೂ
ಹಾಂ ಕಂಗ ಕಣ್ ಮಾಡು.
ಹ್ಞೂ,
ಮತ್ತೆ ಏನೇನು ಕಲಿತ್ ಸಾಲ್ಯಾಗ ಹೇಳಿ ನೀ, ಅಲ್ಲಿ ನಿಂತು ಹೇಳು.
ಈಗ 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 ಕಮ್ಮಿ. ಹಾಂ, ಅಲ್ಲಿಂದ
ಅಲ್ಲಿಂದ್ರ ಅಲ್ಲಿ ನಿಂದ್ರು.
ಇಲ್ಲಿಂದ್ರ ಕಾಣ್ತ, ಇಲ್ಲಿ
ಹಾಂ
ಅನ್ನ.
ಇಲ್ಲಿ ನಿಂದ್ರ ಪಡದ.
ಹಾಂ,
ಹಾಂ ಹೇಳು, ಏನೇನು ಕಲಿತಪ್ಪ? ಮತ್ತೆ ಓ ಅಲಚ ಊ ಊಟ. ಮತ್ತು ಪೇಪರ್ ಬಾಲ? ಪೇಪರ್ ಬಾಲ್ ಅಂದ್ರೆ ಏನು?
ಅದು ಇದ್ರಾಗ ಇಂಗ್ಲೀಷ್ದಾಗ ಅದ.
ಹ್ಞೂ ಹ್ಞೂ ಅಂತಾರೆ ನೋಡ್ರಿ. ನಮ್ಮ ಸಮೂಹ ಹತ್ರ ಸಾಲಿಗೆ ಹೊಲತ್ ಮಿಲ ಇವೆರಡು ಅಕ್ಷರ ಕಲ್ತಾನ. ಇನ್ನ ಎಲ್ಲ ಅಷ್ಟು ಏನು ಬರಂಗಿಲ್ರಿ. ಆ ಎರಡು ಹೇಳ್ತಾನ. ಮತ್ತು ಊ ಊಟ, ಊ ಏನೋ ಏನೋ ಆ ಅಲ್ಲ ಸ ಮತ್ತೇನಂದಲ್ಲ.
ಈಗ ಈಗ ಹಾಗೆ ಕಿದು ಬರ್ತಪಡೆ ಮಾಡು.
ಹ್ಞೂ ಈ ರೀತಿ ಒಂದೆರಡು ಅಕ್ಷರಗಳು ಕಲ್ತ ನೋಡ್ರಿ ಸಾಲಿಗೆ ಹೋಲಕತ್ತಾನ ಹಿಡ್ದಾನ.
ಅಲ್ಲಿ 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 ಬೇಡ, ಅಲ್ಲಿ ನಿಮ್ಮವ್ ನೋಡ್ತಾರೆ.
ಈಗ ಎಣ್ಣೆಗೆ ತಿರುವಿ ಕುದಿಲಾಕ್ ಬಿಟ್ಟಾರ್ರಿ ಅಷ್ಟೇ. ಅದಕ್ಕೆ ಏನು ಖಾರ ಉಪ್ಪ ಏನು ಹಾಕಿಲ್ರಿ, ಬರೀ ಎಣ್ಣೆ ಒಳಗೆ ಏನ ಚಿಕನ್ ಕುದಿಕತ್ತದ ನೋಡ್ರಿ. ನಮ್ಮ ಸಮೂ ನಮ್ಮವ್ವ ಸೇರಿ ಅಡ್ಗೆ ಮಾಡಕತ್ತಾರ್ರಿ. ಇಲ್ಲಪ್ಪ ನೀನು ಮಾಡ್ಲತ್ತೇನು ಅಡ್ಗಿ?
ನೀನು ಮಾಡ್ಲಕತ್ತಿದಿ? ಹ್ಞೂ ನಮ್ಮ ಸಮೂ ವಿಡಿಯೋದೊಳಗೆ ಭಾಳ ದಿನ ಆಗಿತ್ತು ರೀ ಬರ್ಲಾರ್ದ. ಯಾಕಂದ್ರೆ ಮುಂಜಾನೆ ಈಗ ಒಂಬತ್ತು ಗಂಟೆಗೆ ಸಾಲಿಗೆ ಹೋತಾನೆ ರೀ. ಅವ್ನು ಸಾಲಿಗೆ ಹೋದ್ಮೇಲೆ ನಾನು ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಮತ್ತೆ ಬಂದ್ಮೇಲೆ ಹೊತ್ತು ಮಣಿಗೆ ಲೈಟ್ ಇರಂಗಿಲ್ಲ ಅಂತೇಳಿ ನಾನು ವೀಡಿಯೋಸೇ ಮಾಡ್ತಿರಲ್ರಿ. ಅದ್ರ ಇವತ್ತು ಮಾಡಕತ್ತೀನಿ ರೀ ಹೊತ್ತು ಮಣಿಗೆ. ಇನ್ನು ಬೆಳಕದ ರೀ ಐದು ಗಂಟೆಗೆ ಟೈಮಿಗೆ, ಅದಕ್ಕೆ ಹೊರಗೆ ಅಡುಗೆ ಮಾಡ್ಲತ್ತಿದ್ದೆವು. ಈಗ ನೋಡ್ರಿ ಎಣ್ಣೆ ಒಳಗೆ ಕುದಿದ್ರಿ ಈಗ ಚಿಕನ್ನ. ಇದಕ್ಕೆ ಏನೇನು ಹಾಕ್ತಾರತ್ ನೋಡಮ್ರಿ. ಇವಾಗ ಇವಾಗ ತಿರುಗ್ಲತ್ತಾರ ನೋಡ್ರಿ. ಈಗ ನೋಡ್ರಿ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕ್ಲತ್ತಾರ್ರಿ. ಮತ್ತು ಈಗ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟ ಅರ್ಶಿನ ಪೌಡ್ರ್ ಹಾಕ್ಲತ್ತಾರ್ರಿ. ಈಗ ಕೊಬ್ಬರಿ ನೋಡ್ರಿ, ಕೊಬ್ಬರಿ ಹುರಿದು ಸಣ್ಣ ಹತ್ನಾಗಿ ಕಲ್ಗಲ್ನ್ಯಾಗ ಕುಟ್ ತೊಗೊಂಡಾರ್ರಿ. ಎಣ್ಣೆ ಬಿಟ್ಟದ್ರಿ ಅದು ಕೊಬ್ಬರಿ. ಕೊಬ್ಬರಿ ನಾವು ಹತ್ತೋ ತನಕ ಹುರಿತೇವ್ರಿ ನೋಡ್ರಿ. ಆ ರೀತಿ ಕರ್ರಗಾಗ್ಬೇಕ್ರಿ ಕೊಬ್ಬರಿ. ಅಂದ್ರೆ ಒಣ ಕೊಬ್ಬರಿ ರೀ, ಒಣ ಕೊಬ್ಬರಿ ಚಂದ ಹತ್ನ್ಯಾಗ ಹುರಿದು ಕುಟ್ಟಿರೋ ಪೇಸ್ಟ್ ರೀ ಅದು. ಮತ್ತು
ಉಳ್ಳಾಗಡ್ಡಿ,
ಅದು ಈಗೇನು ಹಾಕ್ಲತ್ತಾರಲ್ರಿ ಅದು ಉಳ್ಳಾಗಡ್ಡಿ ಪೇಸ್ಟ್ ನೋಡ್ರಿ. ಮೊದ್ಲು ಕೊಬ್ಬರಿ ಕುಟ್ಟಿ ಆಮೇಲೆ ಉಳ್ಳಾಗಡ್ಡಿ ಕುಟ್ಟಾರಿ. ಅದಕ್ಕೆ ಅದು ಉಳ್ಳಾಗಡ್ಡಿ ಸಮೇತ ಕಪ್ಪಾಗಿ ಕಾಣ್ಸಕತ್ತರಿ.
ಪುದೀನ ಕೊತ್ತಂಬರಿ,
ಉಳ್ಳಾಗಡ್ಡಿನೂ ಹುರಿದು ಬಿಟ್ಟ ಕುಟ್ಟಿರೋದ್ರಿ.
ಪುದೀನ ಕೊತ್ತಂಬರಿ,
ಪುದೀನ ಕೊತ್ತಂಬರಿ ಪೇಸ್ಟ್ ರೀ.
ಇದು ಚಕ್ಕೆ, ಲವಂಗ, ದಾಲ್ಚಿನ್ನಿ, ಮೆಣಸು
ಚಕ್ಕಿ, ಲವಂಗ, ದಾಲ್ಚಿನಿ, ಮ ಮೆಣಸು ಹಾಕಿ ಅದನ್ನು ಕುಟ್ಟಿರೋ ಪೌಡರ್ ರೀ ಅದು. ಉಳ್ಳಾಗಡ್ಡಿ ಭೀ ಒಲೆಯಾಗ ಸುಟ್ಟು ಕುಟ್ಟಿರೋದು ನೋಡ್ರಿ. ಒಂದು ಸ್ವಲ್ಪ ಒಲೆಯಾಗ ಸುಡ್ಬೇಕ್ರಿ ಅಪ್ಪಟ ಉಳ್ಳಾಗಡ್ಡಿ. ಸುಟ್ಟು ಕೇಸಿಂದ್ರ ಸಿಪ್ಪಿ ತೆಗೆದ ಕುಟ್ಟಿರೋದ್ರಿ ಅದು.
ಸ್ವಲ್ಪ
ಈಗ ತಿರುಗತ್ತಾರಿ, ಆದ್ರೆ ಇದಕ್ಕೆ ಇನ್ನೂ ಖಾರ ಹಾಕಿಲ್ರಿ. ಈಗ ನೋಡ್ರಿ ಅದೆಲ್ಲ ಮ ಹಾಕಿ ತಿರುಗಿ ಕೇಸಿಂದ್ರ ಈಗ ಖಾರ ಹಾಕ್ಲತ್ತಾರ್ರಿ ಇದಕ್ಕೆ. ಹ್ಞೂ
ಇದು ಸರಿ.
ಈಗ ಖಾರ ಹಾಕ್ಲತ್ತಾರ ನೋಡ್ರಿ. ಎಷ್ಟು ಚಮಚ?
ನಾಲ್ಕು.
ಹಾಂ, ಖಾರ ಒಂದೊಂದು ಖಾರ ಖಾರವಾಗಿರ್ತದೆ, ಒಂದೊಂದು ಖಾರ ಖಾರವಾಗಿರಂಗಿಲ್ಲಲ್ರಿ. ಅದು ಖಾರದ ಮೇಲೆ ಹೋಗ್ತದ್ರಿ. ನಮ್ದು ಖಾರ ಒಂದು ಸ್ವಲ್ಪ ಸಪ್ಪಗದ್ರಿ, ಅದಕ್ಕೆ ನಾಲ್ಕು ಚಮಚ ಖಾರ ಹಾಕ್ಲತ್ತಾರ ನೋಡ್ರಿ ನಮ್ಮವ್ರು.
ಅನ್ನ ಚಮಚ.
ಅಂದ್ರೆ ಈಗ ಊಟ ಮಾಡೋ ಚಮಚ ಇರ್ತಲ್ರಿ, ಅದ್ರಲ್ಲಿಂತ ನಾಲ್ಕು ಚಮಚ ಖಾರ ಹಾಕ್ಯಾರ ನೋಡ್ರಿ.
ತಗೊಳ್ಳಿ.
ಹ್ಞೂ
ರಬ್ಬನೆ.
ಈಗ ಖಾರ ಹಾಕಿ ತಿರುಗತ್ತಾರ ನೋಡ್ರಿ. ಖಾರ ಹಾಕಿದ್ಮೇಲೆ ತಿರುಗತ್ತಾರ ಇದಕ್ಕೆ. ಇನ್ನು ನೀರೇನು ಹಾಕಿಲ್ರಿ ಇದಕ್ಕೆ, ಹಾಗೆ ತಿರುಗ್ಲತ್ತಾರ ನೋಡ್ರಿ. ಮಸಾಲೆ ಹಾಕ್ದಿನ?
ಮಸಾಲೆನೂ ಇಲ್ಲ ಹಾಕ್ತೇವೆ.
ಇದು ಮನ್ಯಾಗ ಕುಟ್ಟಿದ ಗರಂ ಮಸಾಲ ಪೌಡ್ರ್ ರೀ. ನಾನು ಇದು ರೆಸಿಪಿ ಹಾಕಿಲ್ರಿ ನಾನು ಈಗಾಗಲೇ ವಿಡಿಯೋದೊಳಗೆ. ಮನ್ಯಾಗ ಕುಟ್ಟಿದ ಗರಂ ಮಸಾಲ ಒಂದು ಚಮಚ ಆಗೋಷ್ಟು ಹಾಕ್ಯಾರ ನೋಡ್ರಿ. ಇದು ನೋಡ್ರಿ ಕಾಜು ಪೇಸ್ಟ್ ರೀ. ಒಂದು ಸ್ವಲ್ಪ ಒಂದು ನಾಲ್ಕು ಕಾಜು ಕಲ್ನ್ಯಾಗ ರುಬ್ಬಿ ತೊಗೊಂಡಾರ್ರಿ. ಜಾಸ್ತಿ ಏನಿಲ್ರಿ, ಒಂದು ಸ್ವಲ್ಪ ರೀ. ಅಂದ್ರೆ ಗ್ರೇವಿ ಗಟ್ಟಿ ಆಗೋ ಸಲ್ಯಾಕ ಒಂದು ಸ್ವಲ್ಪ ಕಾಜು ಹಾಕಿದೇವ್ರಿ. ಅಂದ್ರೆ ಕಾಜು ಗೋಡಂಬಿ ಅಂತ ಕರಿತಾರಲ್ರಿ, ಗೋಡಂಬಿ ರೀ. ಒಂದು ನಾಲ್ಕು ಗೋಡಂಬಿ ಹಾಕಿದೇವ್ರಿ. ನೀರ್ನಾಗ ನೆನೆ ಇಟ್ಟು ರುಬ್ಬಿ ತೊಗೊಂಡಾರ್ರಿ ಅದು. ಈಗ ನೋಡ್ರಿ ನಮ್ಮವ್ವ ಇದಕ್ಕೆ ನೀರು ಹಾಕ್ಲತ್ತಾರ ನೋಡ್ರಿ.
ತಣ್ಣೀರ್ ಇವ ಕಾಯ್ಸಿರೋ ನೀರೇನಲ್ರಿ, ತಣ್ಣೀರು ಹಾಕ್ಲತ್ತಾರ. ಗ್ರೇವಿ ಮಾಡಾಕ ಎಷ್ಟು ನೀರು ಬೇಕೋ ಅಷ್ಟ ನೋಡ್ಕೊಂಡು ಹಾಕೋಬೋದು. ನಮ್ಮ ಬಲ್ಯಾಕ ಹೆಂಗಂದ್ರೆ ಖಡಕ್ ಜೋಳದ ರೊಟ್ಟಿ ಸಂಗಟ ಅಲ್ರಿ, ಹಾಗಾಗಿ ನೀರು ಸ್ವಲ್ಪ ಜಾಸ್ತಿನೇ ಹಾಕ್ತೇವ್ರಿ ನಾವು. ಗಟ್ಟಿಯಾಗಿ ಮಾಡಂಗಿಲ್ರಿ. ಜೋಳದ ರೊಟ್ಟಿ ಮುರಿದು ಹಾಕೊಂಡು ಒಣಗಿ ಹಾಕೊಂಡು ಉಣ್ತಾರೆ. ಈಗ ಸಮು ತಗೋ, ಈಗ ಯಾರು ತಿಂದಾರ ಯಾರು ತಿಂದಾರ? ಈಗ ತಿರುಗತ್ತಾರ ನೋಡ್ರಿ ನೀರು ಹಾಕಿ. ಈಗ ತಿರುವಿ ಮ್ಯಾಲ ಮುಚ್ಚಿ ಕುದಿಲಾಕ್ ಬಿಡ್ತಾರ್ರಿ. ಈಗ ಇದಕ್ಕೆ ಮ್ಯಾಲ ಮುಚ್ಚಿ ಕುದಿಲಾಕ್ ಬಿಡ್ಲತ್ತಾರ ನೋಡ್ರಿ. ಈಗ ಇದು ಕುದಿಲಕ್ಕ ಒಂದು ಹದಿನೈದು ನಿಮಿಷ ಟೈಮ್ ಬೇಕ್ರಿ. ಈಗ ಈಗ ಸಂಜೆ ಟೈಮ್ ಆಗ್ಯದ್ರಿ. ನಮ್ಮ ಸಮೃದ್ಧಿಗೆ ಕುಲೆ ಕಟ್ಬೇಕು, ತಣ್ಣಗೆ ಬರ್ತದ್ರಿ. ಈಗ ಟೈಮ್ ಐದೂವರೆ ಆಗ್ಯದ್ರಿ. ಕುಲೆ ಕಟ್ಬಿಟ್ಟಂದ್ರ ಆಟ ಆಡ್ಕೋತ ಕುಂದಿರ್ತಾಳ ಸಂಜೆ. ಏ ಸಮು, ಏ ಈ ಕಡೆ ಬಾ.
ಈಗ ಇವಾಗ ಫೋಟೋ
ಮೆಣಸೆಲ್ಲ ಬಿಡ್ತದೆ ಬಿಡ್ತದೆ ಬಿಡ್ಲಿ ಅಂತಾರ.
ಹಾ ಮತ್ ಬಕ್ಳು ಖಾರ ಹಂಗ.
ಫೋಟೋ ಆ ತಂಗಿನೇ, ಏ ತಂಗಿನೇ ಫೋಟೋ ತೆಗಿತದ.
ಆ ಸಮೃದ್ಧಿ, ನಮ್ಮ ಸಮ್ಮು ನೋಡ್ರಿ ಆಲೂ ಚಿಪ್ಸ್ ತಿಲ್ಲತ್ತಂದ್ರ ಅವ್ರ ಪಪ್ಪ ಆಲೂ ಚಿಪ್ಸ್ ತಂದು ಕೊಟ್ಟಾರ್ರಿ ನಂಗೆ, ತಿನ್ಲಿಕತ್ತಾನ. ನಮ್ಮ ಸಮೃದ್ಧಿಗೆ ಕಾಡಿಗೆ ಹಚ್ಬೇಕಂತಂದ್ರ ಹಚ್ಚದೇ ಆಗಿಲ್ರಿ ತನಕ. ಈಗ ಹಚ್ತೀನಿ. ಓ ಬಂಗಾರಿ,
ಏ ಏ ಅಲ್ಲಿ ಹೋಗು, ಅಲ್ಲಿ ಕಾಣ್ತು.
ಏ ಸಮು ಈ ಕಡೆ ಬಾನಿ, ಇಲ್ಲಿ ಬಾ, ಇಲ್ಲಿ ಬಾ ತಂಗಿ ಬಾ.
ನೀವು ಅಲ್ಲಿ ಮಂಚ ಮೇಲೆ ಹೋಗಿ ಕಾಣ್ತಿದ್ ನಾನು.
ನೀರು ಅಲ್ಲೇ ನೋಡ, ಅಜ್ಜಿ ಬಲ್ಲಿ ನೋಡು, ಸಾರತ್ತೆ ನೋಡು, ನೀ ಆಲೂ ಚಿಪ್ಸ್ ತಿಂದಿ.
ನಿಂದ್ರು, ಕಳಿತೀನಿ, ಗಿಲಾಸ್ ತೊಯ್ತೀನಿ ನೋಡು. ಹಾಕಲೆ ಬೇಡ ಎಲ್ಲ ನೀರ.
ಹ್ಮ್ ಸಾಕ್ ಬಿಡುವ ನೋಡ್, ಹಾಕ್ ಒಂದ್ ಜರ ಕುದಿಬೇಕಲ್ಲ.
ಹ್ಞೂ, ಇದು ಇದು ಮತ್ತೊಂದು ಹಾಕಿನಿ ಈಗ ಇದ್ರಲ್ಲಿ.
ನೋಡು ಪೋಡು ಡಬ್ಬಿ ತುಂಬಾ ಒಟ್ಟು ಕಡಿಗೆನೆ ಬಡ್ದ ನಮ್ಮ ಸಮು.
ಆಸನ
ಹಾ ಹ್ಮ್ ನೋಡ್ ಸಮು, ಇಲ್ಲಿ ಕಾಡಿಗೆ ನೋಡು, ಒಟ್ಟು ಹೆಂಗ್ ಹಚ್ಚಿದ ಇದಕ್ಕೆ. ಕೈ ಹಿಡಿದ್ರೆ ಒಟ್ಟು ಕೈಗೆಲ್ಲ ಹತ್ತದು.
ಏ ನೀರು ಚೆಲ್ತ, ಏ ಕೌಂಜ ಮೇಲೆ ನೀರು ಚೆಲ್ತಾವ ನೀವು.
ನೀರ್ ಚಲ್ತಾವ ಫೋನ್ಯಾಗ, ಫೋನ್ಯಾಗ ಚಲ್ತಾವ ನೀರು ಬಿಡು.
ಚಲ್ತನ ಈಗ ಮತ್ತೆ.
ಚ ತೊಳಿಬಾರ್ದು ಬಡ್ದು. ಏಯ್ ಹಾಕಿ ಕೈಯ
ಅವನ ಗುಣ ಅಂತವ.
ಅಲ್ಲಿ ಪಾಪ ಹೊಂಟ್ರ ನೋಡ್, ಹೊಡಿತಾನ ಸುಮ್ಮನೆ ನಿನಗೆ ಮತ್ತೆ.
ಅಲ್ಲಿ ಬಂದು ನೋಡಿ ಹೊಡಿತಾನ.
ಪಾಪ ಬಂದ್ ನೋಡಲ್ಲಿ, ನಿಮ್ ಪಾಪ ಬಂದ್ ನೋಡ್ ನೋಡಲ್ಲಿ. ಓಪು ಕುರ್ಕುರು ತಿಂದಿಲ್ಲ ಈಗ. ಇನ್ನ ಏನ್ ತಿಂತೀಯಪ್ಪ? ನನ್ ಕೈ ಎಲ್ಲ ಕಡಿ ಎತ್ತಗತ್ತ ನೋಡ್ ಪೋಳು ಡಬ್ಬಿ ಹಿಡಿದ್ರ. ಹೆಂಗ್ ಹಚ್ಚಿದ ಇದಕ್ಕ? ಹ್ಮ್ ಕಡ್ಗಿ ಹೆಂಗ್ ಹಚ್ಚಿದ್ ಒಟ್ಟು ನೋಡ್. ತಂಗಿ ಆಕಿ ಯಾಕೆ ಹೊಡಿತಿ? ನಿಂಗ್ ಹೊಡ್ದಾಳ?
ಯಾವಾಗ?
ಯಾವಾಗ ಹೊಡ್ದಳ ಆಕಿ? ನೋಡ್ರಿ ನಮ್ ತಮ್ಮ ನೋಡ್ರಿ, ಸಾಲಿ ಹೋಗೋ ಟೈಮಿಗೆ ಕೆಲಸ ಮಾಡೋತಾನ, ಈಗ ಬಂದ್ಮೇಲೆ ಹೊಡಿತಾನ ಆಕಿಗೆ. ಬಂಗಾರಿ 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 ಬಂಗಾರಿ.
ಓ ಓ ಹಾಕಮ್ಮ ಪೌಡ್ರ್ ಎತ್ತದ. ಓ ಕುರ್ಕುರಿ ತಿಂದಿರಿ. ಇದೀಗ ಕೊತ್ತಂಬರಿ ಎತ್ತ ನಾವು ನಿಮ್ಮ ಪಪ್ಪ ಕೊಡೋ ಅಜ್ಜಿಗೆ.
ಇಲ್ಲ, ಅಲ್ಲಿ ಕೊಡು, ಅಲ್ಲಿ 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 ಆಯ ಹಾಕ್ತಾ ಕೊಡು.
ನಿಂದ್ರ ಪಲ್ಯ ಹಾಕ್ಲಾಕ. ಈಗ ನಾವ ಅಡ್ಗಿ ಮಾಡಿದ್ಮೇಲೆ ಯಜಮಾನ್ರು ಕೊತ್ತಂಬರಿ ನೋಡ್ರಿ, ಫ್ರೆಶ್ ಆಗಿರೋ ಹೊಲದಂದು ಕೊತ್ತಂಬರಿ ತೊಗೊಂಬಂದಾರಿ, ಮತ್ತ ಪುದೀನ ತೊಗೊಂಬಂದಾರಿ. ಹ್ಮ್ ಚಾಲ್ತಿ ಚಾಲ್ತಿ ಚಾಲ್ತದ ಇದು. ಅದು ಒಂದ್ ಇಟ್ಟು ಬಾ ಮೊದಲು, ಇಟ್ಟು ಬಂದಿದ್ದು ಒಯ್. ಹಾಕಮ್ಮಿ ಹಾಕು ಸಮು. ಅದು ಅಜ್ಜಿ ಮೇಲೆ ಕೊಟ್ಟು ಬಾ, ಕೊಟ್ಟು ಬಂದು ಇದು ಒಯ್ಯಪ್ಪ.
ಕೊಟ್ಟು ಭಯ್ಯ ಅಲ್ಲಿ ಆಯ್ ಅಲ್ಲಿ ತೋರಿಸ್ಬೇಡ, ಆ ಕಡೆ ತೋರ್ಸ ಕಣ್ಣು.
ನೋಡ್ಯಾರ ನೋಡ್ಯಾರ.
ನೋಡ ಈಗ ನೋಡ್ರಿ ಪಲ್ಯ ಅಂತರ ಕುದಿಕತ್ತದ ನೋಡ್ರಿ, ಕುದಿಕತ್ತದ ನೋಡ್ರಿ ಪಲ್ಯ ಅಂತ.
ಇಲ್ಲಿ ನೋಡ್ರಿ ಇವಾಗ ಜವಾರಿ ಕೋಳಿ ಸಾಂಬಾರ ಮಸ್ತ್ನಾಗಿ ರೆಡಿ ಆಗ್ಯದ ನೋಡ್ರಿ. ನೋಡ್ಲಕತ್ರ ಗೊತ್ತಾಗ್ತಿರ್ಬೋದು ನಿಮಗೆ ಇದು ಎಷ್ಟು ಮಸ್ತ್ ಬಂದ ಅಂತೇಳಿ. ಇದು ಖಡಕ್ ಜೋಳದ ರೊಟ್ಟಿ ಸರಿ, ಮತ್ತು ರಾಗಿ ಮುದ್ದೆ ಇರಲಿ, ಚಪಾತಿ ಇರಲಿ, ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ರೀ. ನಾವು ನಮ್ಮ ಕಡೆಗೆ ಜವಾರಿ ಕೋಳಿ ಒಣಗಿ ಯಾವ ರೀತಿ ಮಾಡ್ತೀವಿ ಅಂತೇಳಿ ಅಂದ್ರೆ ನಾವು ಇದಕ್ಕೆ ಒಣಗಿ ಅಂತೇಳಿ ಕರಿತೇವೆ ರೀ. ಇದು ಚಿಕನ್ ಮಾಡಲಿ ಮಟನ್ ಮಾಡಲಿ ಅದಕ್ಕೆ ಒಣಗಿನೇ ಅಂತ ಕರಿತೇವೆ ರೀ ನಾವು. ರಾಗಿ ಮುದ್ದೆ ಮಾಡ್ಬೇಕಂತ ಅಂದ್ಕೊಂಡಿದ್ರಿ, ಆದ್ರೆ ರಾಗಿ ಮುದ್ದೆ ಮಾಡೋಕೆ ಟೈಮ್ ಸಾಲಿಲ್ಲ ರೀ. ಆದ್ರೆ ಖಡಕ್ ಜೋಳದ ರೊಟ್ಟಿ ಸರಿ ಮಾಡಿದ್ದೇವೆ ನೋಡ್ರಿ. ನನಗೆ ಊಟ ಮಾಡೋಕೆ ಅವ್ವ ಬಿಸಿ ರೊಟ್ಟಿ ಮಾಡ್ತಾರೆ ರೀ ಈಗ.